Karnataka ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಎತ್ತ ಸಾಗ್ತಾ ಇದೆ ಅನ್ನೋದಕ್ಕೆ ಈ ಪ್ರಕರಣ ಒಂದು ಸ್ಪಷ್ಟವಾದಂಥ ದಿಕ್ಸೂಚಿಯಾಗಿದೆ. ಪರಿಶಿಷ್ಟ ಪಂಗಡದ, ಅದರಲ್ಲೂ ಆದಿವಾಸಿ ಬುಡಕಟ್ಟು ಜನಾಂಗದ ಬಡವರ ಮಕ್ಕಳಿರುವಂಥ ವಾಲ್ಮೀಕಿ ನಿಗಮ ಬಡವರ ಮಕ್ಕಳಿಗೆ, ಬಡವರಿಗೆ ಕಲ್ಯಾಣಕ್ಕೋಸ್ಕರ ಮೀಸಲಿಟ್ಟಂಥ ಹಣ ನೂರ ಎಂಬತ್ತೇಳು ಕೋಟಿ ಪೈಕಿ ವಾಲ್ಮೀಕಿ ನಿಗಮದಲ್ಲಿ ಎಂಬತ್ತೈದು ಕೋಟಿ ರೂಪಾಯಿಯನ್ನ ಸಚಿವರ ಸೂಚನೆಯ ಮೇರೆಗೆ ದುರುಪಯೋಗ ಆಗಿದೆ ಅಂತ ಹೇಳಿ ಇಲಾಖೆಯ ಸಿಬ್ಬಂದಿ ಚಂದ್ರಶೇಖರ್ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಾನು ಸಿದ್ದರಾಮಯ್ಯನವರಿಗೆ ಕೇಳ್ತಾ ಇರುವುದು, ಬಡವರ ಬಗ್ಗೆ ಕಾಳಜಿ ಇರುವಂಥ, ದಲಿತರ ಬಗ್ಗೆ, ಪರಿಶಿಷ್ಟ ಪಂಗಡದ ಬಗ್ಗೆ ನಿಮಗಿರುವ ಕಾಳಜಿಯ ದ್ಯೋತಕವೇನಿದು? ನಿಮ್ಮ ಸಚಿವ ಸಂಪುಟದ ಸಹೋದ್ಯೋಗಿ ನಾಗೇಂದ್ರ ಅವರ ಮೇಲೆ ನೇರ ಆರೋಪ ಹೊರಿಸಿ ಇಲಾಖೆಯ ಸಚಿವರ ಒತ್ತಡಕ್ಕೆ ಮಣಿದು ಈ ಭ್ರಷ್ಟಾಚಾರ ಆಗಿದೆ, ನಾನು ಇದರಲ್ಲಿ ಭಾಗಿಯಲ್ಲ, ನಾನು ನಿರಪರಾಧಿ ಅಂತ ಹೇಳಿ ಲಿಖಿತವಾಗಿ ಬರೆದಿಟ್ಟು ನಿಮ್ಮ ಸಿಬ್ಬಂದಿ ಒಬ್ಬ ಆತ್ಮಹತ್ಯೆ ಮಾಡಿಕೊಳ್ತಾನೆ ಅಂದರೆ ಇನ್ನೂ ಕೂಡ ಆ ಸಚಿವರನ್ನ ಸಂಪುಟದಲ್ಲಿ ಮುಂದುವರಿಸಿಕೊಂಡು ಹೋಗ್ತೀರಿ ಅಂತ ಅಂದ್ಕೊಂಡ್ರೆ ನಿಮ್ಮ ಆಡಳಿತದ ಪಾರದರ್ಶಕ ಮತ್ತು ಪ್ರಾಮಾಣಿಕತೆಯನ್ನು ಪ್ರಶ್ನಿಸಬೇಕಾದಂಥ ಅನಿವಾರ್ಯತೆ ಇದೆ. ನಾನು ನಿಮಗೆ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆಗ್ರಹ ಪಡಿಸ್ತೇನೆ, ತಕ್ಷಣ ಪರಿಶಿಷ್ಟ ಪಂಗಡದ ಸಚಿವ ನಾಗೇಂದ್ರ ಅವರನ್ನು ನೀವು ಕೈ ಬಿಡಬೇಕು ಮತ್ತು ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಳಪಡಿಸಿ ಇದರಲ್ಲಿ ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದಾರೆ, ಈ ಹಗರಣದಲ್ಲಿ, ಈ ಲೂ ಹಣ, ಬಡವರ ಹಣ ಲೂಟಿಯಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಅವರೆಲ್ಲರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಬೇಕಾದಂಥ ಆದೇಶವನ್ನು ನೀವು ಕೊಡಬೇಕಾದಂಥ ಅನಿವಾರ್ಯತೆ ನಿಮ್ಮೊಂದಿದೆ. ಈ ಹಿನ್ನೆಲೆಯಲ್ಲಿ ಈ ಕೂಡಲೇ ಸಚಿವರ ರಾಜೀನಾಮೆಯನ್ನು ನೀವು ತಗೊಳ್ಳದೇ ಇದ್ದರೆ ನಿಮ್ಮ ರಾಜೀನಾಮೆಗೆ ಆಗ್ರಹಿಸಿ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಕೈಗೆತ್ತಿಕೊಳ್ಳಬೇಕಾಗ್ತದೆ ಅನ್ನುವಂಥ ಆಗ್ರಹವನ್ನು ಈ ಮೂಲಕ ಮಾಡ್ತಾ ಇದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.